ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಯಾರಿಗೆ ಬೇಕಾದರೂ ನೀನು ಬಲವಾಗಿರಬಹುದು. ಯಾರಿಗೆ ಬೇಕಾದರೂ ನೀನೊಂದು ಪ್ರೇರಣೆಯಾಗಿರಬಹುದು. ಉದ್ದೇಶವಿದ್ದರೆ ಸಾಕು, ಕಾರ್ಯ ಅದೆಷ್ಟು ದೊಡ್ಡದಾಗಿದ್ದರೂ ಸಾಧ್ಯವಾಗುತ್ತದೆ. ಶ್ರದ್ಧಾ ಸಬೂರಿಯನ್ನು ಮಾತ್ರವೇ ಬಯಸುವ ನನಗೆ ನಿನ್ನ ನಂಬಿಕೆಯೇ ಎಲ್ಲ. ನಿನಗೋಸ್ಕರ ನನ್ನ ಯೋಜನೆ, ನನ್ನ ಮಾರ್ಗ, ನನ್ನ ಮಾರ್ಗದರ್ಶನ, ನನ್ನ ಇಚ್ಛೆ ಒಂದೊಂದಾಗಿ ನಿನಗೀಗ ಅರ್ಥವಾಗುತ್ತಿದೆಯೇ? ನೀನೇ ಮರೆತರೂ ನಾನು ನೀನು ಪಟ್ಟ ಕಷ್ಟವನ್ನು, ನೀನು ಮಾಡಿದ ಶ್ರಮವನ್ನು, ನೀನು ತೋರಿಸಿದ ನಂಬಿಕೆಯನ್ನು ಎಂದೂ ಮರೆಯುವುದಿಲ್ಲ. ನಿನಗೆ ನ್ಯಾಯ ಸಿಗುತ್ತದೆ, ನಿನಗೆ ನಿನ್ನ ಅಧಿಕಾರ ಸಿಗುತ್ತದೆ. ಚಿಂತಿಸಬೇಡ. ಈ ಸಾಯಿಯೇ ನಿನ್ನ ಜೊತೆ ಇರುವಾಗ, ನಿನ್ನ ಜೀವನದಲ್ಲಿ ಈ ಗುರುವಿರುವಾಗ ನಿನಗೆ ಇಡೀ ಬ್ರಹ್ಮಾಂಡದ ಆಶೀರ್ವಾದವಿದೆಯೆಂದು ದೃಢವಾಗಿ ನಂಬು. ನೀನು ಪ್ರಕೃತಿಯಲ್ಲಿ ಕಾಣುವ ಎಲ್ಲ ಜೀವಿಗಳಲ್ಲಿ ನಾನಿದ್ದೇನೆ. ಯಶಸ್ಸನ್ನು ಪಡೆಯಲು ಕಾದುಕೊಂಡಿರುವ ನೀನು ತನ್ನ ಜೀವನದಲ್ಲಿ ಇದುವರೆಗೂ ಪಡೆದಿರುವ ಯಶಸ್ಸಿಗೆ ಕಾರಣವಾದ ಜನರಿಗೆ, ದಿವ್ಯ ಶಕ್ತಿಗಳಿಗೆ ನಿನ್ನ ಕೃತಜ್ಞತೆಯನ್ನು ನೀಡು. ನನ್ನ ಮಗುವೇ, ನಿನ್ನ ಕೆಲಸದ ಮೇಲೆ ಮಾತ್ರವೇ ನಿನ್ನ ಗಮನವಿರಲಿ. ಅದೇ ಸಮಯ ನೋವಿನಲ್ಲಿರುವವರನ್ನು ಕಂಡು ನಿನ್ನಿಂದಾದಷ್ಟು ಸಹಾಯವನ್ನು ಖಂಡಿತವಾಗಿಯೂ ಮಾಡು. ಎಲ್ಲಿ ನಿನ್ನ ಸಹಾಯದ ಅಗತ್ಯವಿಲ್ಲವೆಂಬುದನ್ನು ನಾನು ನಿನಗೆ ತೋರಿಸಿಕೊಡುತ್ತೇನೆ. ಅಗತ್ಯವಿಲ್ಲದ ಸಹಾಯವಿಲ್ಲ. ನೀನು ಮಾಡಿದರೆ ಅದು ಅಗತ್ಯವೆಂದೇ ಅರ್ಥ, ನನ್ನ ಮಾರ್ಗದರ್ಶನವೆಂದೇ ಅರ್ಥ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.